ನಾವು ಈಗ ಡಿ ಕೆ ಶಿವಕುಮಾರ್ ಮನಸ್ಸಿನಲ್ಲಿ ಏನಿದೆ ಭವನ, ಅದು ಅದೇನು ಪತ್ರಕರ್ತರಿಗೆ ಗೊತ್ತು ಅಂತಲ್ಲ, ಜನರಿಗೂ ಗೊತ್ತು.
ಹ್ಮ್
ಯಾಕಂದರೆ ಡಿ ಕೆ ಶಿವಕುಮಾರ್ ಕಳೆದ ಡಿಸೆಂಬರ್ನಿಂದ ತನ್ನ ಜೀವನದ ಮಹದಾಸೆ ನಾನು ಮುಖ್ಯಮಂತ್ರಿ ಆಗೋದು ಅನ್ನೋದನ್ನು ಪದೇ ಪದೇ ಹೇಳ್ಕೊಳ್ತಾ ಇದ್ದಾರೆ. ಅದಾದಮೇಲೆ ಹೈಕಮಾಂಡ್ ಮನಸ್ಸಿನಲ್ಲಿ ಏನಿದೆ ಅನ್ನೋದು ಅವರ ನಾಲ್ಕೈದು ತಿಂಗಳ ನಿರ್ಣಯದಿಂದಲೇ ಸ್ಪಷ್ಟವಾಗ್ತಾ ಹೋಗ್ತಾ ಇದೆ. ಹೈಕಮಾಂಡ್ನಲ್ಲೂ ಒಂದು ರೀತಿಯ ಆಂಬಿಗ್ವಿಟಿ ಇದೆ. ನಾವು ನವೆಂಬರ್ನಲ್ಲಿ ನಿರ್ಣಯವನ್ನು ತೆಗೆದುಕೊಳ್ಳದೆ ಹೋದರೆ ಡಿ ಕೆ ಶಿವಕುಮಾರ್ ಏನು ಮಾಡ್ಬೋದು, ತೆಗೆದುಕೊಂಡ್ರೆ ಸಿದ್ದರಾಮಯ್ಯ ಏನು ಮಾಡ್ಬೋದು, ಈ ವಿಷಯದ ಬಗ್ಗೆ ಅಲ್ಲೊಂದು ಆಂಬಿಗ್ವಿಟಿ ಇದೆ.
ಹ್ಮ್
ಆದರೆ ಸಿದ್ದರಾಮಯ್ಯನವ್ರ ಮನಸ್ಸಿನಲ್ಲಿ ಏನಿದೆ ಅನ್ನೋದು ಗೊತ್ತಿರಲಿಲ್ಲ. ಪ್ರಾಯಶಃ ನಿನ್ನೆ ನಂದಿ ಬೆಟ್ಟದಲ್ಲಿ ಅವರು ಆಡಿರ್ತಕ್ಕಂಥ ಮಾತು ಅವರು ಅಲ್ಲಿಗೆ ನಿಲ್ಲಿಸಲಿಲ್ಲ, ಸಂಜೆ ಟ್ವೀಟ್ ಮಾಡಿದರು, ನಾನೇ ಸಿ ಎಂ ಅಂತಕ್ಕಂಥ ರೀತಿಯಲ್ಲಿ ಅವರೊಂದು ಟ್ವೀಟನ್ನು ನೋಡಿದಾಗ ಸಿದ್ದರಾಮಯ್ಯನವರು ಕೂಡ ಈ ಒಂದು ಏನೋ ನಾಯಕತ್ವ ಬದಲಾವಣೆಯ ಚರ್ಚೆಗೆ ಬರೀ ಕದನ ವಿರಾಮದ ರೂಪದಲ್ಲಿ ಮಾತಾಡಿದ್ರ ಅಥವಾ ನಾಯಕತ್ವ ಬದಲಾವಣೆಯ ಚರ್ಚೆಗೆ ಒಂದು ಹೊಸ ಆಯಾಮವನ್ನು ನೀಡಿದ್ರ, ಅದು ನಮ್ಗೆ ಇನ್ನೊಂದು ತಿಂಗಳು ಎರಡು ತಿಂಗಳಲ್ಲಿ ಸ್ಪಷ್ಟವಾಗುತ್ತೆ.
ಹೌದು.
ನನಗನ್ಸುತ್ತೆ ಈಗಿನ ದೃಷ್ಟಿಯಿಂದ ನೋಡಿದಾಗ ಮುಖ್ಯಮಂತ್ರಿಗಳ ಮಾತು ಇಡೀ ಚರ್ಚೆಗೆ ಒಂದು ಫುಲ್ ಸ್ಟಾಪ್ ಕೊಟ್ಟಿದೆ.
ಹಿಂಗಿದ್ದ ಸನ್ನಿವೇಶ I think Siddaramaiah ಅವರ ಇಡೀ ರಾಜಕೀಯ ಜೀವನದಲ್ಲಿ ಯಾವತ್ತೂ ಇರಲಿಲ್ಲ ಅಂತ ಅನ್ಸುತ್ತೆ. ಒಂದು ರಾಜ್ಯ ಉಸ್ತುವಾರಿಗಳು ಬಂದು ಶಾಸಕರ ಅಭಿಪ್ರಾಯವನ್ನ ಇಂಡಿವಿಜುವಲಿ ಕೇಳೋದು, ಅದು ಸಿದ್ದರಾಮಯ್ಯ ಅವರ ಅನುಪಸ್ಥಿತಿಯಲ್ಲಿ, ಜೊತೆಗೆ ಮೇಲಿಂದ ಮೇಲೆ ಈ ರೀತಿಯ ಹೇಳಿಕೆಗಳನ್ನು ನೀಡೋದು. ಎರಡ್ ಸಾವಿರದ ಹದಿಮೂರರಿಂದ ಎರಡ್ ಸಾವಿರದ ಹದಿನೆಂಟರವರೆಗಿನ ನಾವು ಆ ಆಡಳಿತವನ್ನ ನೋಡಿದ್ದೀವಿ. I think Siddaramaiah ರಾಜಕೀಯ ಜೀವನದಲ್ಲಿ ಈ ಎಲ್ಲ ಆಗುಹೋಗುಗಳೇನು ಟೂ ತೌಸಂಡ್ ಟ್ವೆಂಟಿ ಫೈವ್ ಇಂದ ಶುರುವಾಗಿದೆ, ಆಲ್ are new.
ನೋಡಿ, ತೊಂಬತ್ತಾರರಲ್ಲಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಬೇಕು ಅನ್ನುವ ಕನಸು ಕಾಣ್ತಾಯಿದ್ರು. ದೇವೇಗೌಡರು ಅದಕ್ಕೆ ಅವಕಾಶ ಕೊಡಲಿಲ್ಲ ಅನ್ನುವ ಅಸಮಾಧಾನ ಅವ್ರಿಗಾಗಲೇ ಇತ್ತು. ಆದರೆ ಜೆ ಎಚ್ ಪಟೇಲ್ ಮುಖ್ಯಮಂತ್ರಿ ಆದರು, ಸಿದ್ದರಾಮಯ್ಯನವರು ಉಪಮುಖ್ಯಮಂತ್ರಿ ಆದರು. ಎರಡು ಸಾವಿರದ ನಾಲ್ಕರಲ್ಲಿ ದೇವೇಗೌಡರು ಸಿದ್ದರಾಮಯ್ಯನವರು ಕೈ ಕೈ ಹಿಡ್ಕೊಂಡು ಓಡಾಡಿದರು. ಒಕ್ಕಲಿಗ ಕುರುಬ ಕಾಂಬಿನೇಷನ್ನಲ್ಲಿ ಎರಡು ಸಾವಿರದ ನಾಲ್ಕರಲ್ಲಿ ಅರವತ್ತೈದು ಸೀಟ್ ಬಂದರು.
ಹ್ಮ್
ಕಾಂಗ್ರೆಸ್ ಐವತ್ತ ಆರು ಐವತ್ತೇಳಕ್ಕೆ ಹೋಗಿತ್ತು, ಬಿ ಜೆ ಪಿ ಎಪ್ಪತ್ತೊಂಬತ್ತರಲ್ಲಿತ್ತು.
ಹ್ಮ್
ಆಗಲೂ ಕೂಡ ಸಿದ್ದರಾಮಯ್ಯನವ್ರಿಗಿದ್ದ ಅತಿ ದೊಡ್ಡ ಅಸಮಾಧಾನ, ಬೇಸರ ಏನಂತಂದರೆ, ದೇವೇಗೌಡರು ಈ ಆಮೇಲೆ ತನ್ನ ಪುತ್ರನನ್ನು ಮುಖ್ಯಮಂತ್ರಿ ಮಾಡಿಕೊಂಡ್ರು, ಆ ರೀತಿಯಲ್ಲಿ ನನ್ನನ್ನು ಮಾಡಲಿಲ್ಲ ಅನ್ನುವ ಅಸಮಾಧಾನ, ಬೇಸರವೇ ಸಿದ್ದರಾಮಯ್ಯನವರು ಜನತಾ ದಳದಿಂದ ಹೊರಗಡೆ ಬರಲಿಕ್ಕೆ ಪ್ರಮುಖವಾಗಿರ್ತಕ್ಕಂಥ ಕಾರಣ.
ಹ್ಮ್
ಅವ್ರಿಗೊಂದು ಇರುಸುಮುರುಸಾಗಿದ್ದು ಅಥವಾ ದೇವೇಗೌಡರಿಗೆ ಅದು ಇರುಸುಮುರುಸಾಗಿದ್ದು ಹುಬ್ಬಳ್ಳಿಯ ಅಹಿಂದ ಸಮಾವೇಶದಲ್ಲಿ.
ಹ್ಮ್ ಹ್ಮ್
ಅವರು ಉಪಮುಖ್ಯಮಂತ್ರಿಯಾಗಿ ಹುಬ್ಬಳ್ಳಿಯ ಅಹಿಂದ ಸಮಾವೇಶವನ್ನು ಪ್ಲ್ಯಾನ್ ಮಾಡಿದಾಗ ಇದೇ ಸತೀಶ್ ಜಾರಕಿಹೊಳಿ ಅವ್ರ ಜೊತೆಗಿದ್ದರು, ಎಚ್ ಸಿ ಮಹದೇವಪ್ಪ ಜೊತೆಗಿದ್ದರು. ಆ ಒಂದು ಸಮಾವೇಶ ಪ್ಲ್ಯಾನ್ ಮಾಡಿದಾಗ ದೇವೇಗೌಡರಿಗೂ ಅವ್ರಿಗೂ they parted ways. ಅದು ಮುಜುಗರ, ಅಸಮಾಧಾನ ಅಂತ ಹೇಳಲ್ಲ. ಅಲ್ಲಿಂದ ನೀವು ನೋಡಿ, ಎರಡು ಸಾವಿರದ ಆರರಲ್ಲಿ ಸಿದ್ದರಾಮಯ್ಯನವರು ಕಾಂಗ್ರೆಸ್ಸಿಗೆ ಬರ್ತಾರೆ.
ಹ್ಮ್
A B P J D ಮಾಡ್ತಾರೆ, ಎ ಬಿ ಪಿ ಜೆ ಡಿಯಿಂದ ಕಾಂಗ್ರೆಸ್ಸಿಗೆ ಬರ್ತಾರೆ. ಅಲ್ಲಿಂದ ಸಿದ್ದರಾಮಯ್ಯನವರು ರಾಜ್ಯ ರಾಜಕಾರಣಕ್ಕೆ ಬಂದರು ಕಾಂಗ್ರೆಸ್ಗೆ ಅನ್ನುವ ಕಾರಣಕ್ಕೋಸ್ಕರ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನು ಎರಡು ಸಾವಿರದ ಒಂಬತ್ತರಲ್ಲಿ ಲೋಕಸಭೆಗೆ ಬರುವಂತೆ ಹೈಕಮಾಂಡ್ ಹೇಳುತ್ತೆ.
ಹ್ಮ್
ಯಾಕಂದರೆ ಸಿದ್ದರಾಮಯ್ಯನವ್ರಿಗೊಂದು ರೀತಿಯ ಫುಲ್ ಫ್ರೀ ಹ್ಯಾಂಡ್ ಸಿಗಲಿ ಅಂತ. ಯಾಕಂದರೆ ಸಿದ್ದರಾಮಯ್ಯನವ್ರಿಗೂ ಖರ್ಗೆ ಅವ್ರಿಗೂ ತಾಕಲಾಟ ಶುರುವಾಗತ್ತಲ್ಲಿ. ವಿರೋಧ ಪಕ್ಷದ ನಾಯಕ, ರಾಜ್ಯ ಕಾಂಗ್ರೆಸ್ ಅಧ್ಯಕ್ಷ, ಎರಡು ಸಾವಿರದ ಎಂಟರ ಚುನಾವಣೆ ಟಿಕೆಟ್ ಹಂಚಿಕೆ ನನಗೆ ಇನ್ನೂ ಚೆನ್ನಾಗಿ ನೆನಪಿದೆ. ಖರ್ಗೆ ವರ್ಸಸ್ ಸಿದ್ದರಾಮಯ್ಯ ನಡೆಯುತ್ತೆ.
ಹ್ಮ್ ಹ್ಮ್ ಹ್ಮ್
ಹೈಕಮಾಂಡ್ ಹೇಳುತ್ತೆ ಖರ್ಗೆ ನೀವು ದಿಲ್ಲಿಗೆ ಬನ್ನಿ ಅಂತ. ಅಲ್ಲಿ ಹೋಗಿ ಅವರು ಈಗ ಈಗ ಎ I C C ಅಧ್ಯಕ್ಷರಾಗಿದ್ದಾರೆ, ಅಲ್ಲಿ ಲೇಬರ್ ಮಿನಿಸ್ಟ್ರಿಂದ ಶುರು ಮಾಡಿದರು. ಹದಿಮೂರರಿಂದ ಹದಿನೆಂಟರವರೆಗೆ ಸಿದ್ದರಾಮಯ್ಯನವರು ಏನು ಹೇಳ್ತಾರೆ ಅದಕ್ಕೆ ಹೈಕಮಾಂಡ್ ಎಸ್ ಅಂತ ಇತ್ತು.
ಹ್ಮ್
ಪರಮೇಶ್ವರ್ ಚುನಾವಣೆ ಸೋತರು. ಪರಮೇಶ್ವರ್ ಯಾವುದೇ ವಿಟೋವನ್ನು ಮಾಡಲಿಕ್ಕೆ ದಿಲ್ಲಿಯಲ್ಲಿ ಸಾಧ್ಯ ಆಗ್ತಾ ಇರಲಿಲ್ಲ. ಆದರೆ ಸಿದ್ದರಾಮಯ್ಯನವರಿಗೆ ಆಲ್ಟರ್ನೇಟಿವ್ ಪವರ್ ಸೆಂಟರ್ ಅನ್ನೋದು ಶುರುವಾಗಿದ್ದು ಜನತಾದಳದಲ್ಲಿ ಇತ್ತು ಬಿಡಿ, ಜನತಾದಳದಲ್ಲಿ ಜೆ ಎಚ್ ಪಟೇಲ್ರಿದ್ರು.
ಹೌದು.
ಅದೇ ಆಲ್ಟರ್ನೇಟಿವ್ ಪವರ್ ಸೆಂಟರ್ ಕಾಂಗ್ರೆಸ್ನಲ್ಲಿ ಸಿದ್ದರಾಮಯ್ಯನವ್ರಿಗೆ ಶುರುವಾಗಿದ್ದು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ.
ಹ್ಮ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.